ನಮ್ಗೆ ಯಾಕೆ ಇನ್ನೊಂದು ನಾನು ನನ್ನ ಅನುಭವ ಹೇಳ್ತೀನಿ. ಕೆಲವೊಂದ್ ಕಡೆಗಳಲ್ಲಿ ಹೋದಾಗ ನಮ್ಗೆ ಸ್ಥಳೀಯರು ಹೋಗಿರ್ತೀವಿ, ಆದ್ರೆ ಲೋಕಲ್ ಅಲ್ಲಿ ಕೆಲವೊಂದು ಗುಂಡಾಗಳು ಬಂದ್ಬಿಡ್ತಾರೆ. ನಾನು ಇಲ್ಲಿ ತನಕ ಯಾವನಿಗೂ ಎದುರಿಲ್ಲ, ಅದಕ್ಕೆ ನಾನು ನಿಮ್ಗೂ ಎದುರಲ್ಲ ಅನ್ನೋ ಇದ್ರಲ್ಲಿ ನೀವಲ್ಲ, ಗೊತ್ತಾಯ್ತು.
ಆ ಗುಂಡಾಗಳು ನಾವಲ್ಲ, ನಮ್ಗಂತ ಅವಶ್ಯಕತೆ ಇಲ್ಲ ಸರ್.
ಒಂದಷ್ಟು ಒಂದಷ್ಟು
ಇವತ್ತು ಈ ಗ್ರಾಮದಲ್ಲಿ ನಮ್ಮ ನಿಲ್ಸ್ಕೊಂಡು ಕೇಳಿದ್ರಷ್ಟೇ, ನೂರಾರು ಕಷ್ಟ, ಹಾಸ್ಪಿಟ್ಲ್, ಕಾಯಿಲೆ, ಒಂದು ಪ್ರತಿಯೊಂದು ಇಷ್ಟಲ್ಲೂ ನಮ್ಮ ರಿಸಲ್ಟ್ ಆಗಿದೆ. ನಮ್ಮಿಂದ ಕೇಳಬಾರ್ದಂತ
ಆದ್ರೆ ಈ ವಿಚಾರದಲ್ಲಿ ನನಗೆ ನೀವು ಸರಿ ಮಾಡಿದೀರ ಅಂತ ಅನ್ಸಿಲ್ಲ.
ನಮಗೆ ಮಾಹಿತಿ ಎಷ್ಟು ಗೊತ್ತಿದೆ ಅಷ್ಟು ಗೊತ್ತು ಹೇಳಿದೆ ಸರ್.
ಅಷ್ಟ್ ಮಾಡಿದೀರಿ ಅಷ್ಟೇ, ಮುಂದಕ್ಕೆ ಸರಿ ಮಾಡಿ, ಸರಿ ಮಾಡಿ.
ನಮಗೆ ಮಾಹಿತಿ ಎಷ್ಟು ಗೊತ್ತಿದೆ ಅಷ್ಟು ಮಾಡಿದೀನಿ. ಮುಂದೆ ನೀವು ಹೇಳಿದ್ದನ್ನು ಫಾಲೋ ಮಾಡ್ತೀವಿ ಅಷ್ಟೇ, ಓಕೆನಾ?
ಅದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಸೇರ್ಕೊಂಡು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ ನ್ಯಾಯವಾಗಿ ಬರ್ಬೇಕಷ್ಟೇ.
ಫಾಲೋ ಮಾಡ್ಸೋಣ
ಯಾವನಿಗೂ ಹಣ ಹೆಂಡ ಹಂಚಬಾರ್ದು ಓಟ್ಗೆ.
ಸರ್. ಇವತ್ತು ಬಹಳ ಕಷ್ಟ ಇದೆ.
ಬೇಡ ಮತ್ತೆ ನೀವೆಲ್ಲ ಎಲ್ಲಿದ್ರು ಅಲ್ಲೇ ಇರಿ, ಬರ್ಬಾರ್ದು ಬೇಡ.
ಅಲ್ಲ ಅಲ್ಲ, ಬಹಳ ಕಷ್ಟ ಇದೆ. ಇಲ್ಲ ಇಲ್ಲ, ಇದಿಲ್ಲ ಆದ್ರೆ ಬಹಳ ಕಷ್ಟ ಇದೆ.
ಬೇಡ. ನಾನು 5 ಎಲೆಕ್ಷನ್ ನಿಂತಿದ್ದೀನಪ್ಪ, 5 ಎಲೆಕ್ಷನ್ ಸೋತಿದ್ದೀನಿ, ಖುಷಿ ಖುಷಿ ಆಗಿಲ್ವಾ? ಯಾವನಿಗೆ ಯಾವನಿಗೋ ಎಂಡ ಕೊಡ್ಸಿ ಕಳ್ಳನ ಮಕ್ಕಳಿಗೆಲ್ಲ, ಲೋಪರ್ಗಳಿಗೆಲ್ಲ, ಲುಚ್ಚಾಗಳಿಗೆಲ್ಲ ನಾವು ಮೈಂಟೈನ್ ಮಾಡಿ ಬಾರ್ಗಳಲ್ಲಿ ಡಾಬಾಗಳಲ್ಲಿ ಮೇಂಟೈನ್ ಮಾಡಿ ಗೆದ್ದು ಸಾಧನೆ ಮಾಡೋದೇನಿದೆಯಾ? ಏನ್ರಣ?
ನಾವು already taluk panchayat member sir.
Very good, very good. ಎಲ್ಲಪ್ಪ 5 ವರ್ಷ ಎಲೆಕ್ಷನ್ ನಡೆದಿಲ್ಲ, 5 ವರ್ಷ ಎಲೆಕ್ಷನ್ ನಡೆದಿಲ್ವಲ್ಲ, ನಡೆದೇ ಇಲ್ಲ.
ಅಲ್ಲ ಸರ್, ಅದು ಮುಗೀತಲ್ಲ, ಮುಗಿದಾದ್ಮೇಲೆ ಮತ್ತೆ ನಡೆದೇ ಇಲ್ಲ. ಅದೇ ಹೋದ್ ಬಾರಿನೇ ಆಗಿದ್ದು
ಹಾ, ಎಲ್ಲ 5 ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾದ್ರೆ ಒಂದು ಲೀಡರ್ಶಿಪ್ ಹುಟ್ಟುತ್ತೆ.
ಸರ್. ಮಾಡಲ್ಲ ಸರ್, ಮಾಡಲ್ಲ,
ಮಾಡಲ್ಲ ಈ ಲೋಫರ್ಗಳು. ಜೆಡಿಎಸ್ ಅನ್ ಮಾಡಿಲ್ಲ, ಕಾಂಗ್ರೆಸ್ ಅನ್ ಮಾಡಲಿಲ್ಲ, ಬಿಜೆಪಿ ಅನ್ ಮಾಡಿಲ್ಲ, ಎಲ್ಲಾ ಪಕ್ಷಗಳು ಅಷ್ಟೇನೆ.
ಯಾರು ಮಾಡಲ್ಲ ಸರ್, ಮಾಡಲ್ಲ.
ಅವ್ರಿಗೆ ಇವತ್ತು ಯಾವನ್ MLA ಇದಾನೋ ಅವನ ಮಗನೇ ಮುಂದಕ್ಕೆ MLA ಆಗ್ಬೇಕು ಅಂತ.
ಡ್ರೈವರ್
ಹಳ್ಳಿ ಜನ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಪ್ರಜಾಪ್ರಭುತ್ವವನ್ನ ಬಲಗೊಳಿಸಿ ಒಂದು ನಾಯಕತ್ವ ಹುಟ್ಟಿ ಅಂತಿಲ್ಲ ಅವ್ರಿಗೆ. MLA ಆದವನೇ ಎಲ್ಲ ತಿನ್ಬೇಕು. ನೀವೆಲ್ಲ 5 ವರ್ಷದ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿಲ್ಲ, ಅದನ್ನ ಮಾತಾಡ್ಬೇಕ್ರಪ್ಪ. ಈಗ ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದೆಯಾ, ಈಗ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೇಕಾ ಬೇಡವಾ?
ಸರ್ಕಾರ ಅಡ್ಮಿನಿಸ್ಟ್ರೇಟಿವ್ ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋಣ ಸರ್?
ಗ್ರಾಮ ಪಂಚಾಯತಿ ಅದೊಂದು ತಾಲೂಕ್ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ ಒಂದು ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅದೊಂದು MLAಗೆ, ಆ ರೀತಿ ಲೀಡರ್ಶಿಪ್ ಬೆಳಿಬೇಕು. ಬಂದ್ಬಿಡ್ತಾರೆ ಕಳ್ಳನ ಮಕ್ಕಳು ಎಲ್ಲ ಹಲ್ಕಾಲುಗಳು ದುಡ್ಡು ಮಾಡ್ಕೊಂಡು ಜನಕ್ಕೆ ಬಿಸಾಕ್ಬಿಡ್ತಾರೆ. ಈಗ ಊರಿಗೆ ಯಾವನಂತ ಗೊತ್ತಿರಲ್ಲ. ಹೊಸದುರ್ಗ ಎಷ್ಟೋ ಕಡೆಗಳಲ್ಲಿ MLA ಯಾವುದೋ ಕೋಲಾರದವನು, ಬೆಂಗಳೂರವನು ಹೋಗಿ ಅಲ್ಲೆಲ್ಲೋ ನಿಂತ್ಕೊಳ್ತಾನೆ, ರಾಣೆಬೆನ್ನೂರಲ್ಲಿ, ಇನ್ಯಾವ್ಯಾವ್ದೋ ಊರಲ್ಲಿ. ಹೆಂಗೆ ದುಡ್ಡು ಯೋಚನೆ ಮಾಡ್ರಣ.
ಸಮಾವೇಶದ ಬಗ್ಗೆ ಸರ್, ಸಮಾವೇಶದ ಒಳ್ಳೇದಾಗ್ತದೆ
ಅದಕ್ಕೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗಿ ನಿಮ್ಮೂರಲ್ಲೇ ಲೀಡರ್ಗಳು ಹುಟ್ಲಿ, ನ್ಯಾಯವಾಗಿ ಬಾಡ್ಲಿ.
ಸರ್. ಓಕೆ,
ನಿಮಗೆ ಸಮಸ್ಯೆ ಆಗುತ್ತೆ. ಅಪ್ಡೇಟ್ ಅಲ್ಲ ಏನಿದೆಯೋ ಅದ್ ಮಾಡಿ. ಅದೇ ಅಪ್ಡೇಟ್ ಅಲ್ಲ, ರೆಡಿ ಮಾಡಿ.
ಮಾಡ್ತೀವಿ.
ನಮ್ಗೇನು ಅಪ್ಡೇಟ್ ಮಾಡ್ಬೇಡಿ ನೀವು. ನಿಮ್ ನಂಬರು ನಮ್ಮ ಹತ್ರ ಎಲ್ಲ, ನಮ್ ಫೋನು ಬೇಡ. ನೀವೇನಿದೆಯೋ ಕಾನೂನು ಪ್ರಕಾರ ಮಾಡಿ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹಾ ಹೌದು,
ಏನೋ ಸ್ವಲ್ಪ ಅಣ್ಣ ತಮ್ಮಂದ್ರು ಊರಲ್ಲೇ ಇರೋರು, ಅವ್ರಿಗೆಲ್ಲ ಕಷ್ಟ ಆಗಿದೆ, ಸ್ವಲ್ಪ ನ್ಯಾಯ
ಬೇಸೋಣ.
100% ಮಾಡ್ತೀವಿ ಸರ್.
ಮಾಡ್ರಣ ಬಸವರಾಜು.
ನಾವಂತೂ ಅನ್ಯಾಯ ಯಾವತ್ತೂ ಮಾಡಿಲ್ಲ, ಮಾಡೋದಿಲ್ಲ ಸರ್.
ಏನೋ ಇರ್ಬೋದು ಇವತ್ತು ನಿಮ್ದು ಕಂಪಲ್ಷನ್ಸ್, ಆದ್ರೆ ಊರವರು ಹೇಳ್ತಾ ಇದಾರೆ ಊರು ಸಮಸ್ಯೆ ಆಗಿದೆ ಅಂತ, ಅವ್ರ ಜೊತೆಗೂ ನಿಲ್ಬೇಕು.
100,000% ಕ್ಲಿಯರ್ ಮಾಡ್ತೀವಿ.
ಆಮೇಲೆ ಎಲ್ಲ ರಹಸ್ಯ ಮತದಾನ. ನೆಕ್ಸ್ಟ್ ಟೈಮ್ ನೀವು ನಿಲ್ಬೇಕು ಅನ್ಕೊಂಡ್ರು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ಜನ ಮನ್ಸ್ ಮಾಡಿದ್ರೆ ಸೋಲ್ಸ್ಬಿಡ್ತಾರೆ ಅಲ್ವಾ? ಮನೆಗೆ ಯಾರ ಜೊತೆಗೆ ನಿಲ್ಬೇಕು ನಾವು? ಊರ್ನವ್ರ ಜೊತೆಗೆ.
ಊರ್ನವ್ರ ಜೊತೆಗೆ, ಜನದ ಜೊತೆಗೆ ನಿಲ್ಬೇಕು ಸರ್.
ನಮ್ಮೂರಲ್ಲೇ ನಂಗೆ ಗೆಲ್ಬೇಕು ಸರ್, ಬೇರೆ ಊರಲ್ಲಿ ಗೆಲ್ಲೋದು ದೊಡ್ಡದಲ್ಲ, ನಮ್ಮೂರಲ್ಲಿ ಗೆಲ್ಲಬೇಕು ನಾವು.
ಹೌದು, ಅದಕ್ಕೆ ಕಷ್ಟ ಇರುತ್ತೆ, ಹಿಂಗ ಆಗ್ಬಿಟ್ಟ ಅಂತ ಹೇಳ್ತಾ ಇದ್ವಿ.
ಓಕೆ, ಆಯ್ತು, ಓಕೆ.
ಹಾ, ಆಯ್ತು, ಸರಿ, ನಮ್ಗೆ ಯಾಕೆ ಇನ್ನೊಂದು ನಾನು ನನ್ನ ಅನುಭವ ಹೇಳ್ತೀನಿ. ಕೆಲವೊಂದ್ ಕಡೆಗಳಲ್ಲಿ ಹೋದಾಗ ನಮ್ಗೆ ಸ್ಥಳೀಯರು ಹೋಗಿರ್ತೀವಿ, ಆದ್ರೆ ಲೋಕಲ್ ಅಲ್ಲಿ ಕೆಲವೊಂದು ಗುಂಡಾಗಳು ಬಂದ್ಬಿಡ್ತಾರೆ. ನಾನು ಇಲ್ಲಿ ತನಕ ಯಾವನಿಗೂ ಎದುರಿಲ್ಲ, ಅದಕ್ಕೆ ನಾನು ನಿಮ್ಗೂ ಎದುರಲ್ಲ ಅನ್ನೋ ಇದ್ರಲ್ಲಿ ನೀವಲ್ಲ ಗೊತ್ತಾಯ್ತು.
ಆ ಗುಂಡಾಗಳು ನಾವಲ್ಲ, ನಮ್ಗಂತ ಅವಶ್ಯಕತೆ ಇಲ್ಲ ಸರ್.
ಒಂದಷ್ಟು
ಇವತ್ತು ಈ ಗ್ರಾಮದಲ್ಲಿ ನಮ್ಮ ನಿಲ್ಸ ಕೇಳಿದ್ರಷ್ಟೇ, ನೂರಾರು ಕಷ್ಟ, ಹಾಸ್ಪಿಟ್ಲ್, ಕಾಯಿಲೆ, ಒಂದು ಪ್ರತಿಯೊಂದು ಇಷ್ಟಲ್ಲ ನಮ್ಮ ರಿಸಲ್ಟ್ ಆಗ ನಮ್ಮಿಂದ ಕೇಳಬಾರ್ದಂತ.
ಆದ್ರೆ ಈ ವಿಚಾರದಲ್ಲಿ ನನಗೆ ನೀವು ಸರಿ ಮಾಡಿದೀರ ಅಂತ ಅನ್ಸಿಲ್ಲ.
ನಮಗೆ ಮಾಹಿತಿ ಎಷ್ಟು ಗೊತ್ತಿದೆ ಅಷ್ಟು ಗೊತ್ತು ಹೇಳಿದೆ ಸರ್.
ಅಷ್ಟ್ ಮಾಡಿದೀರಿ ಅಷ್ಟೇ, ಮುಂದಕ್ಕೆ ಸರಿ ಮಾಡಿ ಸರಿ ಮಾಡಿ
ನಮಗೆ ಮಾಹಿತಿ ಎಷ್ಟು ಗೊತ್ತಿದೆ ಅಷ್ಟು ಮಾಡಿದೀನಿ. ಮುಂದೆ ನೀವು ಹೇಳಿದ್ದನ್ನು ಫಾಲೋ ಮಾಡ್ತೀವಿ ಓಕೆನಾ?
ಅಷ್ಟೇ. ಅದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಸೇರ್ಕೊಂಡು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ ನ್ಯಾಯವಾಗಿ ಬರ್ಬೇಕಷ್ಟೇ.
ಫಾಲೋ ಮಾಡ್ಸೋಣ
ಯಾವನಿಗೂ ಹಣ ಹೆಂಡ ಹಂಚಬಾರ್ದು ಓಟ್ಗೆ.
ಸರ್. ಇವತ್ತು ಬಹಳ ಕಷ್ಟ ಇದೆ.
ಬೇಡ ಮತ್ತೆ ನೀವೆಲ್ಲ ಎಲ್ಲಿದ್ರು ಅಲ್ಲೇ ಇರಿ, ಬರ್ಬಾರ್ದು ಬೇಡ.
ಅಲ್ಲ ಅಲ್ಲ, ಬಹಳ ಕಷ್ಟ ಇದೆ. ಇಲ್ಲ ಇಲ್ಲ, ಇದಿಲ್ಲ ಆದ್ರೆ ಬಹಳ
ಬೇಡ. ನಾನು 5 ಎಲೆಕ್ಷನ್ ನಿಂತಿದ್ದೀನಪ್ಪ, 5 ಎಲೆಕ್ಷನ್ ಸೋತಿದ್ದೀನಿ, ಖುಷಿ ಖುಷಿ ಆಗಿಲ್ವಾ? ಯಾವನ್ಗೆ ಯಾವನಿಗೋ ಎಂಡ ಕೊಡ್ಸಿ ಕಳ್ಳನ್ ಮಕ್ಕಳಿಗೆಲ್ಲ, ಲೋಫರ್ಗಳಿಗೆಲ್ಲ, ಲುಚ್ಚಾಗಳಿಗೆಲ್ಲ ನಾವು ಮೈಂಟೈನ್ ಮಾಡಿ ಬಾರ್ಗಳಲ್ಲಿ ಡಾಬಾಗಳಲ್ಲಿ ಮೇಂಟೈನ್ ಮಾಡಿ ಗೆದ್ದು ಸಾಧನೆ ಮಾಡೋದೇನಿದೆಯಾ? ಏನ್ರಣ್ಣ?
ನಾವು already taluk panchayat member sir.
Very good, very good. ಎಲ್ಲಪ್ಪ 5 ವರ್ಷ ಎಲೆಕ್ಷನ್ ನಡೆದಿಲ್ಲ, 5 ವರ್ಷ ಎಲೆಕ್ಷನ್ ನಡೆದಿಲ್ವಲ್ಲ, ನಡೆದೇ ಇಲ್ಲ.
ಅಲ್ಲ ಸರ್, ಅದು ಮುಗೀತಲ್ಲ, ಮುಗಿದಾದ್ಮೇಲೆ ಮತ್ತೆ ನಡೆದೇ ಇಲ್ಲ. ಅದೇ ಹೋದ್ ಬಾರಿನೇ ಆಗಿದ್ದು
ಹಾ, ಎಲ್ಲ 5 ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾದ್ರೆ ಒಂದು ಲೀಡರ್ಶಿಪ್ ಹುಟ್ಟುತ್ತೆ.
ಸರ್. ಮಾಡಲ್ಲ ಸರ್, ಮಾಡಲ್ಲ,
ಮಾಡಲ್ಲ ಈ ಲೋಫರ್ಗಳು. ಜೆಡಿಎಸ್ ಅನ್ ಮಾಡಿಲ್ಲ, ಕಾಂಗ್ರೆಸ್ ಅನ್ ಮಾಡಲಿಲ್ಲ, ಬಿಜೆಪಿ ಅನ್ ಮಾಡಿಲ್ಲ, ಎಲ್ಲಾ ಪಕ್ಷಗಳು ಅಷ್ಟೇನೆ.
ಯಾರು ಮಾಡಲ್ಲ ಸರ್, ಮಾಡಲ್ಲ.
ಅವ್ರಿಗೆ ಇವತ್ತು ಯಾವನ್ MLA ಇದಾನೋ ಅವನ ಮಗನೇ ಮುಂದಕ್ಕೆ MLA ಆಗ್ಬೇಕು ಅಂತ.
ಡ್ರೈವರ್
ಹಳ್ಳಿ ಜನ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಪ್ರಜಾಪ್ರಭುತ್ವವನ್ನ ಬಲಗೊಳಿಸಿ ಒಂದು ನಾಯಕತ್ವ ಹುಟ್ಟಿ ಅಂತಿಲ್ಲ ಅವ್ರಿಗೆ. MLA ಆದವನೇ ಎಲ್ಲ ತಿನ್ಬೇಕು. ನೀವೆಲ್ಲ 5 ವರ್ಷದ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿಲ್ಲ, ಅದನ್ನ ಮಾತಾಡ್ಬೇಕ್ರಪ್ಪ. ಈಗ ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದೆಯಾ, ಈಗ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೇಕಾ ಬೇಡವಾ?
ಸರ್ಕಾರ ಅಡ್ಮಿನಿಸ್ಟ್ರೇಟಿವ್ ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋಣ ಸರ್?
ಗ್ರಾಮ ಪಂಚಾಯತಿ ಅದೊಂದು ತಾಲೂಕ್ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ ಒಂದು ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅದೊಂದು MLAಗೆ, ಆ ರೀತಿ ಲೀಡರ್ಶಿಪ್ ಬೆಳಿಬೇಕು. ಬಂದ್ಬಿಡ್ತಾರೆ ಕಳ್ಳನ ಮಕ್ಕಳು ಎಲ್ಲ ಹಲ್ಕಾಲುಗಳು ದುಡ್ಡು ಮಾಡ್ಕೊಂಡು ಜನಕ್ಕೆ ಬಿಸಾಕ್ಬಿಡ್ತಾರೆ. ಈಗ ಊರಿಗೆ ಯಾವನಂತ ಗೊತ್ತಿರಲ್ಲ. ಹೊಸದುರ್ಗ ಎಷ್ಟೋ ಕಡೆಗಳಲ್ಲಿ MLA ಯಾವುದೋ ಕೋಲಾರದವನು, ಬೆಂಗಳೂರವನು ಹೋಗಿ ಅಲ್ಲೆಲ್ಲೋ ನಿಂತ್ ನಿಲ್ತಾನೆ, ರಾಣೆಬೆನ್ನೂರಲ್ಲಿ, ಇನ್ಯಾವ್ಯಾವ್ದೋ ಊರಲ್ಲಿ. ಹೆಂಗೆ ದುಡ್ಡು ಯೋಚನೆ ಮಾಡ್ರಣ.
ಸಮಾವೇಶದ ಬಗ್ಗೆ ಸರ್, ಸಮಾವೇಶದ ಒಳ್ಳೇದಾಗ್ತದೆ
ಅದಕ್ಕೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗಿ ನಿಮ್ಮೂರಲ್ಲೇ ಲೀಡರ್ಗಳು ಹುಟ್ಲಿ, ನ್ಯಾಯವಾಗಿ ಬಾಡ್ಲಿ.
ಸರ್. ಓಕೆ,
ನಿಮಗೆ ಸಮಸ್ಯೆ ಆಗುತ್ತೆ. ಅಪ್ಡೇಟ್ ಅಲ್ಲ ಏನಿದೆಯೋ ಅದು ಮಾಡಿ. ಅದೇ ಅಪ್ಡೇಟ್ ಎಲ್ಲ ರೆಡಿ ಮಾಡಿ.
ಮಾಡ್ತೀವಿ.
ನಮ್ಗೇನು ಅಪ್ಡೇಟ್ ಮಾಡ್ಬೇಡಿ ನೀವು. ನಿಮ್ ನಂಬರು ನಮ್ಮ ಹತ್ರ ಎಲ್ಲ, ನಮ್ ಫೋನು ಬೇಡ. ನೀವೇನಿದೆಯೋ ಕಾನೂನು ಪ್ರಕಾರ ಮಾಡಿ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹಾ ಹೌದು,
ಏನೋ ಸ್ವಲ್ಪ ಅಣ್ಣ ತಮ್ಮಂದ್ರು ಊರಲ್ಲೇ ಇರೋರು, ಅವ್ರಿಗೆಲ್ಲ ಕಷ್ಟ ಆಗಿದೆ, ಸ್ವಲ್ಪ ನ್ಯಾಯ ಮಾಡ್ರಣ ಬಸವರಾಜು.
ಬೇಸೋಣ 100% ಮಾಡ್ತೀವಿ ಸರ್. ನಾವಂತೂ ಅನ್ಯಾಯ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ ಸರ್.
ಏನೋ ಇರ್ಬೋದು ಇವತ್ತು ನಿಮ್ದು ಕಂಪಲ್ಷನ್ಸ್, ಆದ್ರೆ ಊರವರು ಹೇಳ್ತಾ ಇದಾರೆ ಊರು ಸಮಸ್ಯೆ ಆಗಿದೆ ಅಂತ. ಅವ್ರ ಜೊತೆಗೂ
100,000.
ಕ್ಲಿಯರ್ ಮಾಡ್ತೀವಿ.
ಆಮೇಲೆ ಎಲ್ಲ ರಹಸ್ಯ ಮತದಾನ. ನೆಕ್ಸ್ಟ್ ಟೈಮ್ ನೀವು ನಿಲ್ಬೇಕು ಅನ್ಕೊಂಡ್ರು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಜನ ಮನ್ಸ್ ಮಾಡಿದ್ರೆ ಸೋಲ್ಸ್ಬಿಡ್ತಾರೆ ಅಲ್ವಾ? ಮನೆಗೆ ಯಾರ ಜೊತೆಗೆ ನಿಲ್ಬೇಕು ನಾವು?
ಊರ್ನವ್ರ ಜೊತೆಗೆ, ಜನದ ಜೊತೆಗೆ. ನಮ್ಮೂರಲ್ಲೇ ನಂಗೆ ಗೆಲ್ಬೇಕು ಸರ್. ಬೇರೆ ಊರಲ್ಲಿ ಗೆಲ್ಲೋದು ದೊಡ್ಡದಲ್ಲ, ನಮ್ಮೂರಲ್ಲಿ ಗೆಲ್ಬೇಕು ನಾವು.
ಹೌದು, ಅದಕ್ಕೆ ಕಷ್ಟ ಇರುತ್ತೆ, ಹಿಂಗ ಆಗ್ಬಿಟ್ಟ ಅಂತ ಹೇಳ್ತಾ ಇದ್ವಿ.
ಓಕೆ, ಆಯ್ತು, ಸರಿ, ಓಕೆ.
ಹಾ, ಆಯ್ತು, ಒಳ್ಳೇದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.